ಎಲ್ಲರಿಗೂ ನಮಸ್ಕಾರ ರೀ, Vaishu's_kitchenಗೆ ಎಲ್ಲರಿಗೂ ಸ್ವಾಗತ. ನೋಡ್ರಿ, ನಾನು ಇವತ್ತಿನ ವಿಡಿಯೋದಾಗ ಭಾಳ ಸ್ಪೆಷಲ್ ಆಗಿರೋ ಒಂದು ರೆಸಿಪಿ ತೊಗೊಂಡು ಬಂದೀನಿ. ಅದೇನಂದ್ರೆ ಸೋರೆಕಾಯಿ ವಡ ಅಥವಾ ವಡೆ. ನೋಡ್ರಿ, ಇದು ಎಷ್ಟು ಮಸ್ತಾಗಿ ಬಂದೈತಿ ವಡೆ ಅಂತ. ನೋಡ್ರಿ, ನಾನು ಇದೇ ಥರ ಕಟ್ ಮಾಡಿ ತೋರ್ಸಕತ್ತೀನಿ ವಡೆನ. ನೋಡೋಣ ಬರ್ರಿ ಇವಾಗ ಹೆಂಗೆ ಮಾಡೋದು ಅಂತೇಳಿ. ನಾನಿಲ್ಲಿ ಮೊದಲೇದಾಗಿ ಒಂದು ದೊಡ್ಡ ಸೋರೆಕಾಯಿ ಸ್ವಚ್ಛಗೆ ತೊಳೆದು ತೊಗೊಂಡೇನಿ. ಈಗ ಅದನ್ನು ಎರಡು ಭಾಗ ಆಗಿ ಕಟ್ ಮಾಡಿಕೊಂಡು ತೊಗೋತೀನಿ ನೋಡ್ರಿ. ಮತ್ತು ಈ ಸೋರೆಕಾಯಿ ಸ್ವಲ್ಪ ಮೀಡಿಯಮ್ ಸೈಜ್ ದೊಡ್ಡದಿರೋದು ತಗೋರಿ, ಭಾಳ ಎಳಿ ತೊಗೊಂಡ್ಬಿಟ್ರೆ ಸರಿಯಾಗಿ ಬರೋಂಗಿಲ್ಲ. ಆಮ್ಯಾಗ ಇದನ್ನು ಸ್ವಲ್ಪ ಮ್ಯಾಗಿರೋ ಸೊಪ್ಪು ಎಲ್ಲ ತೆಗೆದು ತಗೋರಿ. ಈಗ ನಾನು ಒಂದು ತುರಿ ಮಣಿ ತೊಗೊಂಡು, ಅಂದ್ರೆ ಹೆರಿ ಮಣಿನೂ ಅಂತೀವಿ ನಾವು ನಮ್ಮ ಸೈಡ, ಇದನ್ನು ತೊಗೊಂಡು ನಾವು ಇದನ್ನು ತೆರೆದು ಸ್ವಲ್ಪ ತೊಗೋಬೇಕಾಕೈತ್ರಿ. ಅಂದ್ರೆ ಇದನ್ನು ಕೋಸಂಬರಿ ಮಾಡೋಕ್ಕೆಲ್ಲ ಸೌಂತಿಕಾಯಿ ನಾವು ತುರ್ಕೋತೀವಿ ನೋಡ್ರಿ, ಅದೇ ಥರ ಇದನ್ನು ತುರಿದು ತೊಗೋಬೇಕ್ರಿ. ಆಮ್ಯಾಗ ಇದಕ್ಕೆ ನಾನು ಒಂದು ಕಪ್ಪಷ್ಟು ಜೋಳದ ಹಿಟ್ಟು, ಒಂದು ಸಣ್ಣ ಕಪ್ಪಷ್ಟು ಕಡ್ಲೆ ಹಿಟ್ಟು, ಆಮ್ಯಾಗ ಎರಡು ಸ್ಪೂನಷ್ಟು ಖಾರದ ಪುಡಿ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಿಂಗೆ ಕೈಯೊಳಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ತಿಕ್ಕಿ ಹಾಕ್ಕೊಳಕತ್ತೀನಿ ನೋಡ್ರಿ. ಫ್ಲೇವರ್ ಸರಿಯಾಗಿ ಬರ್ತೈತಿ, ಚಲೋ ಬರ್ತೈತಿ ಅಂತೇಳಿ ಅಂದು. ಆಮ್ಯಾಗ ಒಂದು ಚಿಟಿಕೆ ಅಷ್ಟು ಅಜ್ವಾಯಿನ, ಆಮೇಲೆ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೊಳಕತ್ತೀನಿ. ಇವೆರಡೂ ಆಪ್ಷನಲ್ ಅದಾವ, ನಿಮಗೆ ಬೇಕಾದ್ರೆ ಹಾಕ್ಕೋಬೋದು, ಬೇಡಾದ್ರೆ ಬಿಡ್ಬೋದು. ಆಮ್ಯಾಗ ಸ್ವಲ್ಪ ಸೋಡಾ, ಒಂದು ಗಡ್ಡಿ ಬೆಳ್ಳುಳ್ಳಿ, ಒಂದು ಸಣ್ಣ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಳಕತ್ತೀನಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ. ಆಮ್ಯಾಗ ರುಚಿಗೆ ಎಷ್ಟು ಬೇಕಷ್ಟು ಅದು ನಿಮ್ಮ ಇಷ್ಟ, ಅದು ಹಾಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಮೊದಲ ಕಲಸಿ ತಗೋರಿ. ಇದಕ್ಕೆ ನೀರು ಒಟ್ಟು ಅವಶ್ಯಕತೆ ಇಲ್ಲರಿ, ನೀರು ಒಟ್ಟು ಹಾಕಬೇಡ್ರಿ. ಇದಕ್ಕೆ ನೀರು ಹಾಕಲ್ದಾರ ಇದನ್ನು ನಾದ್ಕೊಂಡು ತೊಗೋಬೇಕಾಕತ್ ನೋಡ್ರಿ. ನೀವು ಒಂದು ವೇಳೆ ನೀರು ಅದು ಹಾಕಿ ಇದನ್ನು ನಾದ್ಬಿಟ್ರೆ ವಡಿ ಬರೋಂಗೇ ಇಲ್ಲ, ಅದು ಭಾಳ ಅಳ್ಳಕ್ಕಾಗಿಬಿಡ್ತೈತಿ ಹಿಟ್ಟು. ಹಾಗಾಗಿ ಒಟ್ಟು ಇದಕ್ಕೆ ನೀರು ತಾಗಸ್ನ ಬೇಡ್ರಿ. ಒಟ್ಟು ಇದು ಅದು ಸೋರೆಕಾಯಿ ಏನಿರ್ತೈತೆ ನೋಡ್ರಿ, ಅದ್ರೊಳಗೆ ನೀರು ಬಿಟ್ಕೊತ ಬರ್ತೈತಿ, ಅದ್ರೊಳಗೆ ನಾದಿ ಇಟ್ಕೋರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಒಂದು ತಾಟು ಮುಚ್ಚಿ ಒಂದು ಐದು ನಿಮಿಷ ನೆನೆ ಹಾಕ್ಬಿಡೋಣ. ಈಗ ಹಿಟ್ಟು ನೆನೆದು ರೆಡಿ ಆಗೈತೆ ನೋಡ್ರಿ. ಈಗ ನಾನು ಎರಡೂ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಒಂದು ಸಣ್ಣದ ಉಳ್ಳಿ ಮಾಡ್ಕೊಂಡು ತೊಗೋತೇನೆ ರೀ. ಮೊದಲ ಇದೇ ಥರ ಉಳ್ಳಿ ಮಾಡ್ಕೊಂಡು ತೊಗೊಂಡು ಇದನ್ನು ಸ್ವಲ್ಪ ಬಡೀರಿ. ಅಂದ್ರೆ ನಾವು ನಾರ್ಮಲ್ ವಡೆ ಹೆಂಗೆ ಮಾಡ್ತೀವಲ್ಲ ಅದೇ ಥರ ಬಡಿದು ಒಂದು ಅಂಗೈ ಒಳಗೆ ಹಾಕ್ಕೊಂಡು ಇದನ್ನು ಬಡ್ಬಡ್ದ ರೌಂಡ್ ಶೇಪ್ ಮಾಡ್ಕೊತ ಬರ್ರಿ. ಅಂದ್ರೆ ಇದೇ ಥರ ಮಾಡ್ಕೋರಿ, ರೌಂಡ್ ಶೇಪ್ ಆಗಿರಬೇಕು. ಜಾಸ್ತಿ ತೆಳ್ಳಗೂ ಮಾಡ್ಕೊಕೆ ಹೋಗಬೇಡ್ರಿ, ಸ್ವಲ್ಪ ಮೀಡಿಯಮ್ ಇರಲಿ. ಜಾಸ್ತಿ ದಿಪ್ಪನೂ ಬೇಡ, ಜಾಸ್ತಿ ತೆಳ್ಳಗೂ ಬೇಡ. ಭಾಳ ತೆಳ್ಳಗಾದ್ರೂ ಸರಿಯಾಗಿ ಬರೋಂಗಿಲ್ಲ. ಇದೇ ಥರ ರೌಂಡ್ ಶೇಪ್ ಮಾಡಿಕೊಂಡು ತಗೋರಿ. ಈಗ ನೋಡಿರಿ, ನಾ ತೋರ್ಸೀನಿ ನೋಡಿರಿ, ಇದೇ ಶೇಪ ಮಾಡ್ಕೊಂಡು ತಗೋರಿ. ಶೇಪ್ ಅಂತಂದ್ರೆ ಇದೇ ಮಾಡ್ಕೋಬೇಕಂತೇನಿಲ್ಲ, ನಿಮಗೆ ಇದಕ್ಕಿಂತ ದೊಡ್ಡದು ಬೇಕಾದರೂ ನೀವು ಮಾಡ್ಕೊಂಡು ತೊಗೋಬೋದು. ಒಂದು ಸ್ವಲ್ಪ ಜಾಸ್ತಿ ಹಿಟ್ಟು ತೊಗೊಂಡ್ಬಿಟ್ಟು ನೀವು ದೊಡ್ಡದು ಮಾಡ್ಕೋಬೋದು. ಈ ಥರ ನಾನು ಮೂರು ಮಾಡ್ಕೊಂಡು ಇಟ್ಕೊಂಡೇನಿ ರೀ ಮೊದಲ ಮೊದಲೇದಾಗಿ. ಈಗ ಇಲ್ಲಿ ಗ್ಯಾಸ್ ಮ್ಯಾಗ ಎಣ್ಣೆ ಕಾಯಕ್ಕೂ ಇಟ್ಟಿದ್ನಿ, ಎಣ್ಣೆನೂ ಕಾದು ರೆಡಿ ಆಗೈತಿ. ಈಗ ನಿಧಾನವಾಗಿ ಒಂದೊಂದಾಗಿ ಎಣ್ಣೆ ಒಳಗೆ ಬಿಟ್ಕೊತ ಬರ್ರಿ.
ಇವನ್ನ ಹಾಕಿದ ಕೂಡಲೇ ನೀವು ಹೊಳ್ಳಿಸಿ ಹಾಕಬಾರ್ದು, ಸ್ವಲ್ಪ ಇವು ಬಣ್ಣ ಚೇಂಜ್ ಆಕಾವು, ಗೋಲ್ಡನ್ ಬಣ್ಣ ಬರ್ತೈತಿ. ಗೋಲ್ಡನ್ ಕಲರ್ ಬಣ್ಣ ಬಂದ್ಮ್ಯಾಗ ನೀವು ನಿಧಾನವಾಗಿ ಒಂದೊಂದಾಗಿ ಇವನ್ನ ಹೊಳ್ಳಿಸಿ ಹಾಕೋಬೋದು. ಆವಾಗ ಮೊದಲು ಹಾಕಿಬಿಡ್ಬೇಡ್ರಿ, ಅವು ಸರಿಯಾಗಿ ಬೇದಿರಂಗಿಲ್ಲ ಆ ಟೈಮ್ಕಂದ್ರೆ ದೌಡ ಹೊಳ್ಳಿಸಿ ಹಾಕಬಾರ್ದು. ಇದೇ ಥರ ನಿಧಾನವಾಗಿ ಹೊಳ್ಳಿಸಿ ಹಾಕೊಂತ ಇವನ್ನ ಫ್ರೈ ಮಾಡ್ಕೊತ ಬರ್ರಿ. ಈಗ ನೋಡಿರಿ, ಪೂರ್ತಿಯಾಗಿ ಬಣ್ಣ ಎಲ್ಲ ಚೇಂಜ್ ಆಗಿಬಿಟ್ಟೈತಿ. ಇವಾಗ ಇವು ಸರಿಯಾಗಿ ಬೇದು ಫ್ರೈ ಆಗಿ ರೆಡಿ ಆಗ್ಯಾವ ನೋಡಿರಿ. ಈಗ ನಾನು ಒಂದು ಪ್ಲೇಟಿಗೆ ತಗೋತೀನಿ. ಇನ್ನೂ ಒಂದು ಉಳ್ದಿತ್ತು ನೋಡಿರಿ, ಅದನ್ನು ನಾನು ಇವಾಗ ಪ್ಲೇಟಿಗೆ ತಗೊಳಕತ್ತೀನಿ. ಇದೇ ಥರ ಮೂರೂ ತೆಗೆದು ತೊಗೊಂಡು ನೋಡಿರಿ. ಎಲ್ಲ ವಡಿ ಇದೇ ಥರ ಮಾಡ್ಕೋಬೇಕು. ಈಗ ನೋಡಿರಿ, ಎಲ್ಲ ನಾನು ರೆಡಿ ಮಾಡಿಕೊಂಡು ತೊಗೊಂಡೀನಿ. ಪ್ಲೀಸ್ ನಿಮಗೂ ಇಷ್ಟ ಆದ್ರೆ ಮನ್ಯಾಗ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ.